Hazrat Khwaja Gharib Nawaz Rahmat ಅಲ್ಲಾರವರ ಎಂಟುನೂರ ಹನ್ನೆರಡನೇ ಉರುಸ್ ಮತ್ತು ಗಂಧೋತ್ಸವದ ಪ್ರಯುಕ್ತ ಶಿಡ್ಲಘಟ್ಟ ನಗರದ ಕಾಸಿಂ ಪಾಳ್ಯದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ರಸ್ತೆಯ ರೈಲ್ವೆ ಸ್ಟೇಷನ್ ಬಳಿ ಇರುವ ನಶಾನೆ ಗೌಸೆ ಪಾಕ್ ಸ್ತಂಭದ ಬಳಿ ಅಲ್ ಹಬೀಬಿ ಚಾರಿಟಬಲ್ ಟ್ರಸ್ಟ್ ಮತ್ತು ಟಿಪ್ಪು ಸುಲ್ತಾನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಚಟ್ಟಿ ಶರೀಫ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಧ್ವಜಾರೋಹಣ ಮತ್ತು ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿದ್ದು ಮತ್ತು ಸಂಜೆ ಆರು ಗಂಟೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ ಹಾಗೂ ರಾತ್ರಿ ಒಂಬತ್ತು ಗಂಟೆಗೆ ಚೆನ್ನೈ ಮೂಲದ ಧರ್ಮ ಗುರುಗಳಾದ ಮೌಲಾನಾ ಎಹತೇಶಾಮ್ ಉಲ್ ಹಕ್ ಅಬೀಬಿ ಶಾ ಅಮೀರಿ ರವರ ಮುಖ್ಯ ಬೋಧನೆ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಬಾಂಧವರು, ಎಲ್ಲಾ ಧರ್ಮದ ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಟ್ರಸ್ಟಿನ ಮುಖ್ಯಸ್ಥರು ಹಾಗೂ ಸದಸ್ಯರು ಕೋರಿದರು.
ಶಿಡ್ಲಘಟ್ಟದ ನಾಗರಿಕ ಜನತೆಗೆ ಈ ದಿನ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಅಸೋಸಿಯೇಷನ್ ಅಲ್ ಹಬೀಬಿಯಾ ಟ್ರಸ್ಟ್ ವತಿಯಿಂದ ಹಜರತ್ ಖಾಜಾ ಗರೀಬುಲ್ ನವಾಜ್ ಅವರ ಜನ್ಮದಿನೋತ್ಸವವನ್ನು ಈ ದಿನ ಮಾಡ್ತಾಯಿದ್ದೀವಿ. ಈ ವಿಶೇಷ ಪ್ರಾರ್ಥನೆ ಹಾಗೂ ಪೂಜೆ ಇರ್ತದೆ. ನಾಲ್ಕು ಗಂಟೆಗೆ ಸರಿಯಾಗಿ ಪ್ರಾರ್ಥನೆ ಪೂಜೆ ಇರ್ತದೆ ಹಾಗೂ ಸಂಜೆ ಆರು ಗಂಟೆ ಮೇಲೆ ಅನ್ನ ತರ್ಪಣೆ ಇರ್ತದೆ. ಆ ನಂತರ ಒಂಬತ್ತು ಗಂಟೆ ಮೇಲೆ ಧರ್ಮಗುರುಗಳಾದ ಚೆನ್ನೈ ಗುರುಗಳಾದ ಅಲ್ ಹಬೀಬಿ ಅವರ ಪ್ರಾರ್ಥನೆ ಇರ್ತದೆ, ಬೋಧನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಮ್ಮ ಟ್ರಸ್ಟ್ ವತಿಯಿಂದ, ಕಾಸಿಂಪಾಳ್ಯ ಟ್ರಸ್ಟ್ ವತಿಯಿಂದ ಕೋರಲಾಗಿದೆ ತಮ್ಮೆಲ್ಲ.
अस्सलामु अलैकुम वरहमतुल्लाहि वबरकातुहू। तमाम शहर सिलगट्टा के बाशिंदों से और तमाम से गुजारिश की जाती है कि हज़रत ख्वाजा गरीब नवाज़ की आठ सौ बारहवें उर्स के मौके पर हम लोग यहाँ अल हबीबी चैरिटेबल ट्रस्ट और टीपू सुल्तान वेलफेयर एसोसिएट की जानिब से एक अजीम शान प्रोग्राम रखा गया है छठी शरीफ। इसमें ठीक चार बजे यहाँ पर झंडे के पास झंडा चढ़ाया जाएगा और ख्वाजा की फातिहा होगी, देख की फातिहा होगी और उसके बाद तबरुक तकसीम किया जाएगा। इसी छः बजे ठीक खाने का इंतज़ाम रहेगा, तमाम को ज़ियाफ़त का भी इंतज़ाम रहेगा और ठीक रात नौ बजे हमारे पीर मुर्शिद सरकार एहतेशामुल हक हबीबी शाह आमिरी का बयान होगा। इसमें तमाम लोगों से शिरकत की हम लोग दावत देते हैं। तमाम लोग शिरकत फरमा कर सवाब दारैन हासिल फरमाए होगी। और औरतों के लिए भी ख़ास पर्दे का इंतज़ाम किया गया है, लिहाजा तमाम अपने घर के माँ बहनों को भी लेकर आए।
ಇಲ್ಲ ಇಲ್ಲ, ದೇವಸ್ಥಾನ ಇದೆಯಲ್ಲ. इसका लाइटिंग ऑन करते सी बल्पा ऑन करते सर.
हाँ ಅದು.
ए पूछो ನನ್ನ ವೈರ್ लगा वहाँ, ಜಲ್ದಿ ಲಗಾ. ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ.